Nikhil Kumaraswamy ಮೂರನೇ ಸೋಲು ಸರ್.
ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಜನ ಓಟ್ ಹಾಕೋದು, ನಾವು ನಾವೇ ಡಬ್ಬ ತುಂಬ್ಕೊಳ್ಳೋಕ್ಕಾಗುತ್ತೆ.
ನಿಖಿಲ್ ಕುಮಾರಸ್ವಾಮಿ ಮೂರನೇ ಸೋಲು ಸರ್.
ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಜನ ಓಟ್ ಹಾಕೋದು. ರಾಜ್ಯದಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ 3ಕ್ಕೆ 3 ಕಾಂಗ್ರೆಸ್ ಜಯಬೇರಿ ಹೊಡೆದಿದೆ. ಸಂತೋಷ, ಗೆದ್ದವರಿಗೆಲ್ಲ ಶುಭಾಶಯಗಳು. ಉಪಚುನಾವಣೆಗಳು ಯಾವತ್ತೂ ಕೂಡ ಶಿಫಾರಸಿನ ಮೇಲೆ, ದುಡ್ಡಿನ ಮೇಲೆ, ಜಾತಿ ಮೇಲೆ ಮತ್ತು ಅಧಿಕಾರದ ಆಶಯಗಳ ಮೇಲೆ ನಡೆಯುತ್ತೆ ಹೊರತು ಯಾವುದೇ ತತ್ವ ಸಿದ್ಧಾಂತ ಕಾರ್ಯಕ್ರಮಗಳ ಮೇಲೆ ನಡೆಯಲ್ಲ. ಎಲ್ರಿಗೂ ಗೊತ್ತಿರುವಂಥ ವಿಚಾರ. 3 ಚುನಾವಣೆ ಕಾಂಗ್ರೆಸ್ ಗೆಲ್ತು ಅಂದ ತಕ್ಷಣವೇ ಸಿದ್ದರಾಮಯ್ಯನವರು ಅವ್ರ ಮೇಲಿರ್ತಕ್ಕಂಥ ಆಪಾದನೆಗಳಿಂದೇನು ದೂರ ಆಗಲ್ಲ. ಇದು ಅವೆಲ್ಲ ಇದ್ದೇ ಇರ್ತವೆ. ಮೂಡ ಆಪಾದನೆಗಳಿರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಮತ್ತು ಇನ್ನೊಂದು ಇನ್ನೊಂದು ಹಗರಣ ಇರ್ಬೋದು. ಈ ಹಗರಣಕ್ಕೆ ಇದು ಉತ್ತರ ಅಲ್ಲ, ಹಗರಣಗಳಿಗೆ ಉತ್ತರವಲ್ಲ ಈ ಉಪಚುನಾವಣೆ. ಹಾಗಾಗಿ ಯಾರು ಬೀಗಬೇಕಾಗಿಲ್ಲ, ನಾವು ಗೆದ್ಬಿಟ್ಟು ನಾವು ಗೆದ್ಬಿಟ್ಟು. ಒಂದೊಂದು 3 ಕ್ಷೇತ್ರಗಳಿಗೂ ಕೂಡ ಒಂದೊಂದು ಕ್ಷೇತ್ರಕ್ಕೆ 10-10 ಮಂತ್ರಿಗಳನ್ನ ಅಲಾಟ್ ಮಾಡಿದ್ರಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ರಿ, ಸೀರೆ, ಹೆಂಡ, ಹಣ ಇವು ಇದ್ದೇ ಇರ್ತದೆ. ಯಾರ ಕಾಲದಲ್ಲೂ ಇದ್ದೇ ಇರ್ತೀವಿ, ಒಂದು ಸಿದ್ದರಾಮಯ್ಯನ ಕಾಲದಲ್ಲಿ ಅಂತ ಇಲ್ಲ, ಎಲ್ಲರ ಕಾಲದಲ್ಲೂ ಆಗುವ. ಹಾಗಾಗಿ ನಮ್ಮ ಸರ್ಕಾರದ ನೀತಿ ನಿರೂಪಣೆಯನ್ನು, ನಿಮ್ಮ ಅಭಿವೃದ್ಧಿ ಕಾರ್ಯಗಳನ್ನು, ನಿಮ್ಮ ಆಡಳಿತಕ್ಕೆ ಇದು ಉತ್ತರ ಅಲ್ಲ.
ಸರ್, ನಿಖಿಲ್ ಅವರ ಮೂರನೇ ಸೋಲು ಸರ್. ನಿಖಿಲ್ ಕುಮಾರಸ್ವಾಮಿ ಮೂರನೇ ಸೋಲು ಸರ್.
ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಜನ ಓಟ್ ಹಾಕೋದು, ನಾವು ನಾವೇ ಡಬ್ಬ ತುಂಬ್ಕೊಳ್ಳೋಕ್ಕಾಗುತ್ತೆ. ಜನ ಅವ್ರು ಏನು ತೀರ್ಮಾನ ತಗೊಳ್ತಾರೆ, ಜನತಂತ್ರ ವ್ಯವಸ್ಥೆಯಲ್ಲಿ ಜನಾದೇಶ ಅಂತಕ್ಕಂಥದ್ದು ಇದೆ.
ಅಲ್ಲ, ಬಿಜೆಪಿ ಜೆಡಿಎಸ್ ನಡುವೆ ಸಮನ್ವಯತೆ ಸಾಧ್ಯ ಆಗ್ಲಿಲ್ವಾ ಅಂತ, ಬಿಜೆಪಿ ಜೆಡಿಎಸ್ ನಾಯಕರು ಒಗ್ಗಟ್ಟಾಗಿ ಇದು ಮಾಡ್ಲಿಲ್ವಾ?
ಮಾಡಿದ್ದಾರೆ, ಒಗ್ಗಟ್ಟಾಗಿ ಮಾಡಿದ್ದಾರೆ, ಬಟ್ ಜನ ತೀರ್ಮಾನ ತಗೊಳ್ತಾರೆ.